ಆಲೆ 6 ಗಂಟೆ 6:30 ಆಯ್ತು. ಬೈಗದಾಗ ಇನ್ನೇನು ಯಾರು ಹೊಲ್ದಾಗ ಯಾರು ಇರಲ್ಲ, ಹೋಗೋಣ. ಹ್ಞೂ, ಬೈಗದಾಗ ಇನ್ನೇನು ಯಾರು ಇರಲ್ಲ. ಇಟ್ಟತ್ಗೆ ಹೋದ್ರೆ ರಪ್ಪನ್ ಬರ್ಬೋದತ್ತ, ಎದ್ದೆದ್ದಸ್ಕೆಲ್ಲ ತಗೊಂಡೋಗಿ ಮಾರ್ಕೆ ಬರೋಕ್ಕಾಗುತ್ತೆ. ಹ್ಞೂ, ಕಾಯಿ ಬಿಸ್ನೆಸ್ ಒಳ್ಳೆ ಚೆನ್ನಾಗೈತಪ್ಪ. ಹ್ಞೂ, ಒಂದೇ ಸತಿ 20,000 ದುಡ್ಡು ನೋಡಿಬಿಟ್ಟೆ, ಭಾಳ ಚೆನ್ನಾಗೈತೆ ಬಿಡು. ಹ್ಞೂ, ಇನ್ನು ಯಾತನ ನೋಡ್ಕೊಂಬನ ಬೇರೆದು ಯಾತನ ಅಂದ್ರೆ ಇನ್ನೂ ಯಾತೈತೈತಿ. ಅದೇ ನಾನು ಅಡಿಕೆ ಕಾಯಿ ಕಿತ್ಕೊಂಬರೋಣ ಅಂತ ನೋಡ್ತೀನಿ. ಹ್ಞೂ, ಅಡಿಕೆ ತೋಟ ಹೊಲ್ದಕ್ಕೆ ಯಾರು ಹೊಲ್ದಕ್ಕೆ ಹೋಗೋಣ? ಅಡಿಕೆ ತೋಟ ಅಡಿಕೆ ಕಾಯಿ ಕಿತ್ಕೊಂಬಂದು ಅವು ಅಡಿಕೆ ಕಾಯಿನೂ ರೇಟು, ಅಡಿಕೆ ಕಾಯಿನೂ ಭಾಳ ಚೆನ್ನಾಗಿ ರೇಟ್ ಐತಿ. ಅವನು ಎಲ್ಲ ಹತ್ಕೊಂಬಂದು ಎಲ್ಲನ ಅಡಿಕೆ ಕಾಯಿ ಎಲ್ಲ ಕಿತ್ಕೊಂಬಂದು ಅಡಿಕೆ ಕಾಯಿನೂ ಎಲ್ಲ ಗೋಟು ಎಲ್ಲ ಮಾರ್ಕೋಬೋದು. ಹ್ಞೂ, ಗೊಟ್ಟು ಮಾಡಿ ಎಲ್ಲ ಅಡಿಕೆ ಕಾಯಿನೂ ಮಾರ್ಕೋಬೋದು ಅಲ್ವಿ. ಹ್ಞೂ, ಇನ್ನು ನೋಡ್ತೀನಿ, ಇನ್ನು ತರಕಾರಿ ಯಾವ್ದು ಬೆಳೆ ಹಾಕಿರ್ತಾರೆ ಎಲ್ಲ ನೋಡ್ಕೊಂಡು ಕಿತ್ಕೊಂಬರ್ಬೇಕು.
ಓ, ಇಲ್ಲೇ ಹೋಗ್ತಾ ಇದ್ದಾನೆ, ಈಗಲೇ ಹೋಗ್ತಾ ಇದ್ದಾನೆ. ನಾನು ಹೆಂಗೋ ಇಲ್ಲಾಸೆನೇ ಬಂದೆ. ಓ, ಈಗಲೇ ಹೋಗ್ತಾ ಇದ್ದಾನೆ, ನಮ್ಮ ಹೊಲ್ದ ಕಡೆಗೆ ಹೋಗ್ತಾ ಇದ್ದಾನೆ ನನ್ನ ಮಗ, ಅಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ನಿಸ್ತೈತೆ. ಈ ಯಾತಲ್ಲ ಪ್ರಕಾಶ, ಪ್ರಕಾಶ ಯಾತೋ ಹಂಗೆ ನೋಡ್ತಾ ಇದೀಯಾ? ಮಂಜಣ್ಣಯ್ಯ, ಅದೇ ಇವನು ಮೀಸೆ ಮಯೂರ, ಕೆಂಚಮ್ಮ ನಳಿಯ, ಕೆಂಚಜ್ಜಿ ಕೆಂಚಜ್ಜಿ ಅಳಿಯ ಇಲ್ವೇ? ಆಗ ನನ್ನ ಮಗ ಕಾಯಿ ಕಳ್ತನ ಮಾಡ್ತಾ ಇದ್ದಾನಣ್ಣ ತೋಟಗಳಾಗೆಲ್ಲನ. ಕಾಯಿ ಇಲ್ಲಡು ತಾಡ್ತಾಗಿದ್ದವು ಇಲ್ದಂಗೆ ಆಗ್ತವೆ, ಮರದಾಗಿರೋ ಇರವು. ಹ್ಞೂ, ಮರದಾಗ ಒಂದೇ ಒಂದು ಕಾಯಿ ಇಲ್ಲ, ಒಂದು ಎಳ್ಳೀರಿಲ್ಲ, ಹಂಗೆ ಮಾಡ್ಯಾವನಿ ಲೋಪರ್ ನನ್ನ ಮಗ. ಎಲ್ಲ ಕಳ್ತನ ಮಾಡ್ಕೆ ಬರ್ತಾ ಇದ್ದಾನೆ ಇವನು ಕಳ್ಳವು. ಅಯ್ಯೋ, ನಮ್ಮ ಹೊಲ್ದಾಗ ಹಂಗೆ ಮತ್ತೆ ಒಂದು 250 ಕಾಯಿ 350 ಕಾಯಿ ಆಗ್ಬೇಕಾಯ್ತು. ಹ್ಞೂ, 200 ಕಾಯಿ ಆಗ್ಬೇಕಾಯ್ತು. ಇಲ್ಲ ಮನೆ ಕಿತ್ತರೆ 50 ಕಾಯಿನೂ ಆಗಲಿಲ್ಲ. ಹ್ಞೂ, ಮರದಾಗ ಇದ್ದಿದ್ದ ಕಾಯಿ ಒಂದೇ ಒಂದಿಲ್ಲ, ಹಂಗಾಗಿ ನಾನು ಇನ್ನೇ ನೀವು ಒಯ್ದಾವೆ ಮನೆ ಕೀಳಿಸ್ಕೊಂಬನಂತ ಮೊನ್ನೊಂದು ಮರದಾಗೆ ಒಂದೇ ಮರದಾಗ ಚೆನ್ನಾಗಿ ಹಿಡಿದ್ಬಿಟ್ಟಿತ್ತು ಗೊನಿಯಾಗೆ. ಇನ್ನು ಇದ್ರಾಗೆ ಚೆನ್ನಾಗಿ ಇದ್ದಾವೆ, ಕೀಳಿಸ್ಕೊಂಬನ ಮನೆಗೆ ಒಂದು 10 15 ಆಗ್ತವೆ ಅಂತ ಕೀಳಿ ಬಿಟ್ಟು ಬಂದಿದ್ದೆ. ಬೆಳಕರಿ ಎತ್ಗಿಲ್ಲ. ಹ್ಞೂ, ಬೆಳಕರಿ ಎತ್ಗಿಲ್ಲ. ಅದೇನಾಗ್ತಾವತ್ತು ಬೆಳಕರಿ ಎತ್ತಿಗೆ? ನಾನು ಯಾಕಂಗೆ ಗಾಳಿ ಪಾಳಿ ಬಂದು ಮಳೆ ಬಂದಿತ್ತು, ಮಳೆ ಗಾಳಿಗೆ ಬಿದ್ದೈತೆ ಎಂಬಕ್ಕೆ ಮಳೆ ಗಾಳಿನೂ ಇಲ್ಲ ಇವಾಗ ಸೊಳ್ಗಾಲ. ಮಳೆಗಾಲಿಗೆ ಬಿದ್ದಿರಕ್ಕಿಲ್ಲ, ಏನಾನ ಬಿದ್ದಿತ್ತೇನೋ ಗೊನೆ ಪನೇನೋ ಯಾರನ್ನ ತಗೊಂಡೋಗ್ಯವ್ರು ನಾನು ಬರೋದಕ್ಕೆ ಅಂತ ನಾನು ತಿಳ್ಕೊಂತಿದ್ದೆ. ರಾತ್ರಿ ಹೊತ್ನಾಗ ಇನ್ಯಾರು ಬರ್ತಾರೆ ಕಿತ್ಕೊಂಡು ಹೋಗಕ್ಕೆ ಅನ್ಕೊಂತಿದ್ದೆ ಕಣಲ್ಲ. ಹಂಗಾರೆ ಈ ನನ್ನ ಮಗ ಏನು ಕಳ್ಳ ನನ್ನ ಮಗ. ಏ, ಈ ನನ್ನ ಮಗನೇ ಬಾ ನೋಡೋಣ ಇವಾಗ ನಮ್ಮ ಹೊಲ್ದ ಕಡೆಗೆ ಹೋದ. ಈ ನನ್ನ ಮಗನೇ ಎಲ್ಲ ಕಳ್ತನ ಮಾಡ್ಕೊಂಬಂದು ನೆನ್ನೆ ಸಹ 200 ಕಾಯಿ ಮಾರ್ಕ್ಯಣವನಿ. ಹ್ಞೂ, ಕಳ್ಳ ಊಟ ಕಳ್ಳ ನನ್ನ ಮಗ ರಾತ್ರಿ ಹೊತ್ನಾಗ ಕಾಯಿ ಕಳ್ತನ ಮಾಡ್ತಾ ಇದ್ದಾನೆ. ಹ್ಞೂ, ನಮ್ಮ ಹೊಲ್ದಾಗೆಲ್ಲ ಒಂದು ಎಳ್ನೀರು ಕುಡಿಯೋಣಂದ್ರೂ ಇರಲಿಲ್ಲ. ಮೊನ್ನೊಂದು ಸಣ್ಣ ಗಿಡ ಐತಿ, ಅದ್ರಾಗ ಹಂಗೆ ಜಗೆ ಬಿಟ್ಟೈತಿ. ಅದ್ರಾಗ ಒಂದು 50-60 ಆಗ್ತಾವೇನಪ್ಪ ಎಳ್ನೀರು. ನಾನು ಅದ್ರ ಕೀಳಲಿಲ್ಲ ಅವು ಎಳೆವು ಅಂತೇಳಿ ಮೊನ್ನೆ ನಮ್ಮ ಅಮ್ಮನೀರು ಬಂದಿದ್ರು, ಅದ್ರಾಗೆ ಕಿತ್ಕೊಟ್ಟು ಇನ್ನೂ ಐದಾವೆ. ಅದ್ರಾಗೆ ಬಾ ಇಲ್ಲಿ ಇಲ್ಲಿ ನೋಡು, ನನ್ನ ಮಗ ಕಿತ್ಕೊಂಡು ಹೋಗ್ತಾನೆ. ನಾನು ನಮ್ಮ ಹೊಲ್ದ ಕಡೆಗೆ ಹೋಗ್ತಾ ಇರೋದು, ಬಾ ಹೋಗೋಣ ನೋಡೋಣ. ಅದಿಲ್ಲಿ ಸಿಕ್ಕಿರ್ ಸರಿಯಾಗಿ ಇಕ್ಕಾನ.
ಏ, ಯಾರು ಬರೋಲ್ಲ ಅಲ್ಲಿ ಇಟ್ಟತ್ನಾಗ. ಹ್ಞೂ, ಸೊಳಿಯಲ್ಲ ರಪ್ಪ ಬಂದ್ಬಿಡ್ತಾರೆ ಮನೆ ಕಡೆಗೆ. ಹ್ಞೂ, ಯಾರು ಅಂತಟ ಹೊಲ್ದಾಗ ಇರಲ್ಲ, ಚಳಿಗಾಲದಾಗೆ ಬೈಗಾಗತ್ತಕ್ಕ ಯಾರು ಇರಲ್ಲ. 5 ಗಂಟೆ 5:30 ಹೊಡತಿಗೆ ಬಂದ್ಬಿಡ್ತಾರೆ. ಅಲ್ಲಿ 6 ಗಂಟೆ 6:30 ಆಯ್ತು, ಇನ್ನೇನು ಅಲ್ಲಿ ಕತ್ಲಾಗ್ತೈತಿ, ಹೋಗ್ಬಿಡೋಣ ರಪ್ನ. ತನನಂ ತನನಂ ಎನ್ನಲು ಮನಸ್ಸು ನೀನೇ ಕಾರಣ, ತನನಂ ತನನಂ ಎನ್ನಲು ಮನಸ್ಸು ನೀನೇ ಕಾರಣ.
ನಿಮ್ಮ ಹೊಲ್ದ ಕಡೆಗೆ ಹೋಗ್ತಾ ಇದ್ದಾನಪ್ಪ. ಹ್ಞೂ, ನಮ್ಮ ಹೊಲ್ತಕ್ಕೆ ಹೋಗ್ತಾ ಇರೋದು ನೋಡಲ್ಲಿ. ಹ್ಞೂ, ನಮ್ಮ ಹೊಲ್ತಕ್ಕೆ ಹೋಗ್ತಾ ಇರೋದ ನನ್ನ ಮಗ. ಎಳ್ನೀರು ನೋಡ್ಕೊಂಬಂದವ್ನು ಹೇಳು. ಆವಾಗಲೇ ನಾನು ನಮ್ಮ ಅಯ್ಯಮ್ಮ ಹೋಗಿದ್ವಿ, ನೋಡ್ತಿದ್ದ ನಿಂತ್ಕೊಂಡು ಮಾತಾಡ್ದ. 6:30 7 ಗಂಟೆ ಹಂಗೆ ಬತ್ತೀನಿ ಅಂತೇಳಿ ಮಾತಾಡ್ಕೊಂಬನ್, ಯಾರೂ ಇಲ್ಲ ಅಂತೇಳಿ. ನಾವು ಅವ್ನು ಮಾತಾಡೋದು ನೋಡಿ ಇನ್ನೊಂದು ತೆಂಗಿನ ಮರ ತಕ್ಕೋಗಿ ಬಚ್ಚಿಕೊಂಡ್ವಿ ಕಾಮ್ದಂಗೆ. ಮಾತಾಡ್ಕೊಂಡು ಹೋದ ಅವನು. ಹ್ಞೂ, ಮಾತಾಡ್ಕೊಂಡು ಹೋದ. ಹುಟ್ಟು ಕಳ್ಳ ನನ್ನ ಮಗ. ಈ ನನ್ನ ಮಗ ಇಂಥ ನನ್ನ ಮಕ್ಕಳನ್ನೆಲ್ಲ ಊರಕ್ಕೆ ಬಿಡ್ಕೊಂಬದೆ ಅಲ್ಲ. ಮನಿಲ್ಲ ಮಟಿಲ್ಲ ಅಂತ ಇಲ್ಲಿ ಬಂದು ಸೇರ್ಕೊಂಡೆ ನನ್ನ ಮಗನೇ. ಏನು ಆಟ ಆಡ್ತಾನೆ ಇವನು? ಅಲ್ಲಿಂದ ಮಾಡಕ್ಕೆ ಅವ್ರಿಗೆ ಮನ್ಸನ ಹೆಂಗೆ ಬರುತ್ತೆ? ರಾತ್ರಿ ಹೊತ್ನ ಬಂದು ಕಳ್ತನ ಮಾಡ್ಕೊಂಡು ಯಪ್ಪ, ಅವ್ರು ಹೆಂಗೆ ಮಾಡ್ತಾರ ಅಮ್ಮಂಗೆ ಆಗುತ್ತೆ. ಅಯ್ಯೋ ಬಾರ ಮಂಜಣೆ, ಅವ್ರು ಅಂಥವೆಲ್ಲ ಯೋಚನೆ ಮಾಡೋಕೆ ಹೋಗಲ್ಲ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತೇಳಿ ಒಟ್ಟಿನಲ್ಲಿ ದುಡ್ಕೊಂಡು ತಿಂಬಕ್ಕಾಗಲ್ಲ. ಆಗ ಅಂತ ಕಳ್ತನಗಳು ಮಾಡ್ತಿರ್ತಾರೆ ಅಷ್ಟೇ. ದುಡಿಯೋಕ್ಕಾಗ್ದಿಲ್ದ ಕೈಲಾಗ್ದಿಲ್ದ ಮಕ್ಕಳನ್ನೇ ಕಳ್ತನ ಮಾಡೋದು. ಅದೇನೋ ನಿಜ್ವಿ, ದುಡಿಯೋರು ಯಾರೂ ಕಳ್ತನ ಮಾಡೋಕೆ ಹೋಗಲ್ಲ. ದೇವ್ರು ನಮಗೆ ಶಕ್ತಿ ಕೊಟ್ಟವನೇ, ದುಡ್ಕೊಂಡು ತಿಂಬನ ಅಂತಾರೆ. ಹ್ಞೂ, ಈಗ ಹಿಂಗೆ ಕೈಲಾಗ್ನಿಲ್ಲ ನನ್ನ ಮಕ್ಕಳೇನೆ ಹ್ಞೂ ಹ್ಞೂ ಎಲ್ಲನ ಕಳ್ತನ ಮಾಡೋಕೆ ತಾರಾಡೋದು.
ಮಯಮನ್ ಬಾರೆ ಅಂದರೆ, ಏ ಇಲ್ಲಪ್ಪ, ಜೀ ಎಂಬುದು ಕತ್ಲಾದ್ಮೇಲೆ ಜೀ ಎಂಬುತ್ತೆ ಅಂತಾಳೆ. ಯಾತಪ್ಪ ಇದು? ಈಗ ಕತ್ಲಾಗ್ತಿದ್ದಂಗೆನೆ ಯಾಕೆ ತಾಟ್ಕೊಳಂಗಿಲ್ಲ, ಜೀ ಅಂತಿರುತ್ತಲ್ಲ. ಯಾತ್ರವನ ಇರ್ತಾವೇನ? ಯಾತ್ರವನ ಜೀ ಅನ್ಕೊಂಡು ಉಕ್ಕೊಂತೀವಿ, ಜೀ ಎಂಬುತ್ತೆ ಹಿಂಗೆ ಕತ್ಲಾಗ್ತಾ ಆಗ್ತಾ. ನನಗೇನೇನು ಭಯ ಇಲ್ಲ. ನಾನು ಮಧ್ಯರಾತ್ರಿ 2 ಗಂಟೆಗೆ ಬರ್ತೀನಿ ಅಂದ್ಮೇಲೆ ನನಗೇನು ಭಯ ಆಗಲ್ಲ. ಹ್ಞೂ, ನನಗೇನು ಯಾವಾಗಲೂ ಭಯ ಇಲ್ಲ. ನಾನು ರಾತ್ರಿ ಹೊತ್ನಾಗೆ ನನಗೆ ಓಡಾಡೋಕೆ ಅಭ್ಯಾಸ ಇರೋದು. ರಾತ್ರಿ ಹೊತ್ನಾಗೆ ನನಗೆ ಕಣ್ಣು ಕಾಣೋದು. ರಾತ್ರಿ ಹೊತ್ನಾಗೆ ನನಗೇನು ಭಯ ಇಲ್ಲ. ನನಗಿನ್ನ ಇಟ್ಟೊತ್ನಾಗ ಹಗಲೊತ್ನಾಗ ಯಾಕಂದ್ರೆ ಇನ್ನೂ ಭಯ. ಕಳ್ತನ ಮಾಡೋರಿಗೆ ಹಗಲೊತ್ನಾಗ ಭಯ ಆಗುತ್ತೆ ಅಂತಾರಲ್ಲ, ಹಂಗೆ. ಇನ್ನೊಂದಿಷ್ಟು ಬೆಳಕಿದ್ದು ಬಿಟ್ರೆ ನನಗೆ ಭಯ. ಆದರೆ ಮಧ್ಯರಾತ್ರಿ ಆಗಿಬಿಟ್ರೆ ನಂದೇ ಹಾರ್ಬಟ, ಹಾರ್ಬಟ, ನಂದು ಹಾರ್ಬಟ.
ಅಲ್ಲ ನೋಡ ನನ್ನ ಮಗುನ, ಹೆಂಗೆ ಮಾತಾಡ್ಕೊಂಡು ಹೆಂಗೆ ಹೋಗ್ತಾ ಇದ್ದಾನೆ. ಅಬ್ಬಾ, ಭಾರಿ ಇದಾನಪ್ಪ ಇವನು. ನೋಡೋಣ, ಅವನು ಎಷ್ಟು ಧೈರ್ಯವಾಗಿ ಬಂದು ಕಳ್ಳತನ ಮಾಡಕ್ಕೆ ಬಂದವನಿಗೆ ಎಷ್ಟು ಧೈರ್ಯ ಇರ್ಬೇಕ ನನ್ನ ಮಗನಿಗೆ. ಆ ಶಾಂತಕರ ಮನೆ ಕಳ್ಳತನ ಮಾಡಿ ಪೊಲೀಸ್ ಸ್ಟೇಷನ್ಗೆಲ್ಲ ಎಳ್ಕೊಂಡು ಹೋಗಿ ಹೊಡ್ದು ಬಡ್ದು ಸರಿಯಾಗಿ ಬುದ್ಧಿ ಕಲ್ತ್ಕೊಂಡವ್ರೆ ಅಂತ ಅನ್ಕೊಂಡ್ರೆ, ನೋಡು ಅದು ಎಂಥ ನನ್ನ ಮಗ ಇರ್ಬೇಕು ಅವನು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ್ರು ಬುದ್ಧಿ ಇಲ್ವಲ್ಲ, ಬುದ್ಧಿ ಬಂದಿಲ್ವಲ್ಲ, ಯಾವ ಬುದ್ಧಿ ಬರುತ್ತೆ ಅಂತ ನನ್ನ ಮಕ್ಕಳಿಗೆಲ್ಲ ಹಂಗಾಗುತ್ತೆ ನಮಗೆ.
ಕಾದಿರುವೆ ನಿನಗಾಗಿ, ಕಾದಿರುವೆಯ ನನಗಾಗಿ. ಹೈ ಹಾ. ನನಗಾಗಿ ಕಾಯುತ್ತಿರುವೆಯಾ? ಓ, ನನಗಾಗಿ ಕಾಯುತ್ತಿರುವೆಯಾ? ಬಂದೇ ಬಿಟ್ಟೆ, ಬಂದೇ ಬಿಟ್ಟೆ. ನಿಮ್ಮನ್ನು ಆದಷ್ಟು ಬೇಗ ನನ್ನ ಹತ್ರ ಕರ್ಕೊಂಡು ಹೋಗ್ತೀನಿ. ಜಾಸ್ತಿ ಕಾಯಬೇಡ್ರಿ. ಕಾದು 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 ಪಾಪ ನಿಮಗೆ ಸುಸ್ತಾಗ್ಬಿಡುತ್ತೆ. ಕಾಯಬೇಡಿ, ಕಾಯಬೇಡಿ ನೀವು. ಕಾದು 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 ಸಾಕಾಗಿದೆ ಅಲ್ವಾ? ಸಾಕಾಗಿದೆ, ಸುಸ್ತಾಗಿದೆ. ಬಂದೆ ಬಂದೆ, ಆದಷ್ಟು ಬೇಗ ಬಂದೆ ಬಂದೆ. ಕಿತ್ಕೊಂತೀನಿ, ಇವಾಗ ಕಿತ್ಕೊಂತೀನಿ.
ಹಾಂ, ಬಂದರು. ಒಂದು ಐದು ಐದು ಆರು ಜನ ಬಂದರು. ಇನ್ನ ಇದ್ರಾ? ಬರ್ರಿ ಬರ್ರಿ ಬರ್ರಿ, ನಿಮ್ಮನ್ನು ತಗೊಂಡು ಹೋಗ್ತೀನಿ, ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಎಲ್ಲರನ್ನೂ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಂದಮೇಲೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ನಾನು. ಒಬ್ರನ್ನೂ ಬಿಟ್ಟೋಗೋದಿಲ್ಲ, ಸರಿನಾ? ಸಣ್ಣರ್ನೂ ಬಿಟ್ಟೋಗಲ್ಲ, ದೊಡ್ಡವ್ರನ್ನೂ ಬಿಟ್ಟೋಗಲ್ಲ, ಯಾರನ್ನೂ ಬಿಟ್ಟೋಗಲ್ಲ. ನಿಮ್ಮನ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಕರ್ಕೊಂಡು ಹೋಗೋಕ್ಕೆ ಬಂದಿದ್ನಿ. ಹಾಂ ಹಾಂ ಹಾಂ. ಓ, ನೀವು ಆರು ಜನ, 12 ಜನ. ಹಾಂ, 12 ಜನ ಸಿಕ್ಕಿರು. ನಿಮ್ಮನ್ನ ಎಲ್ಲರನ್ನ ಕರ್ಕೊಳಕ್ಕೆ ನಳ್ಬೇಡ್ರಿ, ಯಾರು ಅಳ್ಬೇಡ್ರಿ. ನಾನು ಬಂದೇ ಮೀಸೆ ಮಯೂರ ಬಂದಿದ್ದಾನೆ ಅಂತಂದರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ. ಎಲ್ಲರನ್ನೂ ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಂತಾನೆ ಮೀಸೆ ಮಯೂರ. ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ಅಳ್ಬಾರ್ದು, ಅಳ್ಬಾರ್ದು, ನೀವು ಅಳ್ಬಾರ್ದು. ಹಾಂ, ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ಎಲ್ಲರೂ ಬರ್ರಪ್ಪ, ಎಲ್ಲರೂ ಬರ್ರಿ. ಜಾಣ ಮಕ್ಳು ನೀವೆಲ್ಲನ ಅಲ್ವೇ? ಮಹೇಶ ಮಯೂರಿಗೋಸ್ಕರ ಹಗಲತ್ನ ಬಂದವನು ಏನು ಇವತ್ತು ಮಧ್ಯರಾತ್ರಿ ಬರೋನು, ಏನು ಇವತ್ತು ಇಟತ್ನ ಬಂದವನೇ ಅನ್ಕೊಂಡ್ರಾ? ಇಟತ್ನ ಬಂದಿದ್ದಾನೆ ಅಂತ ಅನ್ಕೊಂಡ್ರಾ? ಕರ್ಕೊಂಡು ಹೋಗ್ತೀನಿ ಜಾಣ ಮಕ್ಳ, ಜಾಣ ಮಕ್ಳಾಗಬೇಕು ನೀವು. ಬನ್ನಿ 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 ಬನ್ನಿ, ನೀವು ಎಲ್ಲರೂ ಬರ್ರಿ. ಒಬ್ಬೊಬ್ಬರಾಗಿ ಬರಬೇಕು, ಒಬ್ಬೊಬ್ಬರಾಗಿ ಬರಬೇಕು. ಜಾಣ ಮಕ್ಕಳಲ್ವಾ ನೀವು, ಅಳಬಾರ್ದು. ನಾನು ರಾತ್ರಿಗೆ ಸ್ವಲ್ಪ ಬ್ಯುಸಿಯಾಗಿರ್ತೀನಿ. ಅದಕ್ಕೇ ನೈಟ್ ಡ್ಯೂಟಿ ಮಾಡಿ ಸಾಕಾಗ್ಬಿಟ್ಟೈತಿ, ನಿದ್ದೆ ಮಾಡೋಣ ಅಂತ ನೈಟ್ ಡ್ಯೂಟಿ ಮಾಡೋದಿಲ್ಲ ಇವತ್ತು. ಅದಕ್ಕೇನೆ ನಿಮ್ಮನ್ನ ಇಷ್ಟೊತ್ತಿನಾಗೆ ಕರ್ಕೊಂಡು ಹೋಗಕ್ಕೆ ಬಂದೀನಿ. ಯಾಕೆ ಹೆದ್ರಿಕೆಂಬ್ತೀರಾ? ಹೆದ್ರಿಕೆ ಬರ್ರಿ ಬರ್ರಿ. ಮೀಸೆ ಮಯೂರ ಇದ್ದಂಗೆನೆ ಯಾಕೆ ಹೆದ್ರಿಕೆಂಬ್ತೀರಾ ನೀವು? ಈ ಮೀಸೆ ಮಯೂರ ಇದ್ದಾಗೇನೆ ನೀನು ಹೆದ್ರಿಕೆಬಾರ್ದು ನೀವು. ಯಾಕೆ ಹೆದ್ರಿಕೆ ಹೋಗ್ತೀರಾ ಜಾಣ ಮರಿಗಳ? <laughs> ಇನ್ನು ಸುತ್ತೂರ ಇದ್ದಾವೆ, ಬಂದೇ ಬಂದೇ ಇಲ್ಲವೆಲ್ಲ ಕಿತ್ಕೊಂಡು ಆ ಕಡೆಗೆ ಬರ್ತೀನಿ, ಒಬ್ಬೊಬ್ರನ್ನೇ ಕರ್ಕೊಂಡು ಹೋಗ್ತೀನಿ. ಸುಮ್ಮನಿರ್ರಿ ನೀವು, ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ ಗರಿಯಕ್ಕೆ ಮುಚ್ಚೋಗ್ತೀನಿ, ಗರಿಯಾಗಿರ್ರಿ, ಸೊಳಿ ಆಗುತ್ತಾ? ಗರಿ ಹಾಕ್ತೀನಿ, ಸೊಳಿ ಆಗುತ್ತೆ ಅಂತ ಗರಿಯಕ್ಕೆ ಮುಚ್ಚಾಕ್ತೀನಿ. ಆಮೇಲೆ ಒಂದು ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಕರ್ಕೊಂಡು ಹೋಗ್ತೀನಿ, ಚೀಲದಾಗ ತುಂಬ್ಕೊಂಡು ಹೋಗ್ತೀನಿ. ತಿರ್ಗಾ ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂತಾರೆ. ಅದಕ್ಕಾಗಿನ ನೀವು ನನ್ನ ತಕ್ಕೆ ಬರ್ಬೇಕು, ನನ್ನ ತಗಿದ್ರೆ ಅಳಲ್ಲ ನೀವು. ತಿರ್ಗಿ ಯಾರನ್ನ ಕೇಳಿದ್ರೆ ಕೊಟ್ಬಿಟ್ಟು ಹೋಗ್ತೀನಿ. ಅದಕ್ಕಾಗಿನ ಗರಿಯಕ್ಕೆ ಮುಚ್ಚೋಗ್ತೀನಿ, ಸೊಳಿ ಆಗುತ್ತಲ್ಲ ನಿಮಗೆ, ಗರಿಯಕ್ಕೆ ಮುಚ್ಚೋಗ್ತೀನಿ ಹಂಗ. ನೀವು ನನ್ನ ಮಕ್ಕಳಿದ್ದಂಗೆ. ಬರ್ರಿ ಬರ್ರಪ್ಪ ಬರ್ರಿ ಅಲ್ಲನ. ಒಬ್ಬೊಬ್ರನ್ನ ಒಬ್ಬೊಬ್ರನ್ನೇ ಕರ್ಕೊಂಡು ಹೋಗ್ತೀನಿ ಬರ್ರಿ. ಜಾಣ ಮಕ್ಳು ನನ್ನ ಮಕ್ಕಳು, ಜಾಣ ಮಕ್ಕಳು. ನಾನು ನೋಡು, ನನ್ನ ತಲೆ ಕೆಟ್ಬಿಟ್ರೆ ನಾನು ನನ್ನ ಮಗ, ನಾನು ಚೆನ್ನಾಗಿದ್ನಿ. ನಿಮ್ಮನ್ನು ಭಾಳ ಸಂತೋಷವಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಇಲ್ಲಿ ನೋಡು, ನನ್ನ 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 ತಲೆ ಕೆಟ್ಬಿಟ್ರೆ ನನ್ನ ತಲೆ ಕೆಟ್ಟು ನನ್ನ ಮಗ. ಬರ್ರಿ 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 ಬರ್ರಿ, ಜಾಣ ಮಕ್ಳು ಬರಲ್ಲ.
ಸಿಗೆ ಬಿದ್ದ ಕಾಯಿ ಕಳ್ಳ ಮೀಸೆ ಮಯೂರ ಸಿಗೆ ಬಿದ್ದವನೇ ಏನು ಮೇಲೆ ಇರೋದು. ಸರಿ, ಯಾವ ಸಿಗೆ ಬಿದ್ದವನೇ. ವೀಡಿಯೋನು ಮಾಡ್ಕೊಂತ ಇದ್ದಾರೆ. ಇವಾಗ ಅವ್ನು ಖುಷಿ ಖುಷಿಯಾಗಿ ಕಿತ್ಕೊಂಡು ಹೋಗೋಣ ಅಂತ ಬಂದವನೇ, ಎಳೀರೆಲ್ಲ ಕಿತ್ಕೊಂಡು ಮಾರ್ಕ್ಯಮನ ಅಂತ ಹೇಳಿ ದುಡ್ಡು ಮಾಡ್ಕ್ಯಮನ ಅಂತ. ಕಳ್ಳ ನನ್ನ ಮಗ ಕಳ್ಳ. ನಮ್ಮ ಹೊಲ್ದಾಗೂ ಹಂಗೇನೆ. ಯೋಸೊಂದು ಕಾಯಿ ಇದ್ದವು ಇರ್ತಾನೆ ಇರಲಿಲ್ಲ. ಬೆಳ್ಕರಿ ಎತ್ಕೆಲ್ಲ ಉದ್ರೋಕೆ ಯಾರೋ ತಗೊಂಡೋಗಿರ ಅಂತ ತಿಳ್ಕೊಂತಿದ್ವಿ. ರಾತ್ರಿ ಹೊತ್ನಾಗ ಹಿಂಗೆ ನಾನು ಇಂಥ ನನ್ನ ಮಕ್ಳು ಇರ್ತಾರೆ ಎಂಬುದು ಯಾರಿಗೆ ಗೊತ್ತಿರುತ್ತೆ? ರಾತ್ರಿ ಹೊತ್ನಾಗ ಬಂದು ಕಳ್ತನ ಮಾಡ್ಕೊಂಡು ಹೋಗ್ತಾರೆ ಅಂತ ಯಾರಿಗೆ ಗೊತ್ತಿರುತ್ತೆ? ಥೋ, ಎಂಥ ನನ್ನ ಮಕ್ಳು ಇರ್ತಾರಪ್ಪ ಅನಿಸುತ್ತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.